ಹಾಯ್ ಫ್ರೆಂಡ್ಸ್, ನಮಸ್ತೆ. ಈ ದಿನ ನೀವು ಮಹಾಲಕ್ಷ್ಮೀ ದೇವಿಯ ಆರಾಧನೆ ಮಾಡಿದರೆ ಮನೆಗೆ ಧನ, ಧಾನ್ಯ, ಸಮೃದ್ಧಿಯನ್ನು ಬರಮಾಡ್ಕೋಬೋದು. ಅಂದರೆ ಏನು ಈ ದಿನದ ವಿಶೇಷ ಅಂತಂದರೆ, ಈ ವರ್ಷದಲ್ಲಿ ಅತ್ಯಂತ ಪ್ರಕಾಶಮಾನವಾದಂತಹ ಚಂದ್ರರಾತ್ರಿ ಅಂತ ಕರಿತೀವಿ. ಈ ರಾತ್ರಿ ಚಂದ್ರನ ಕಿರಣಗಳು ಅತ್ಯಂತ ಪ್ರಕಾಶಮಾನವಾಗಿರುತ್ತೆ. ಜೊತೆಗೆ ಧನವರ್ಷ ರಾತ್ರಿ ಅಂತಲೂ ಕರಿತೀವಿ, ಅಂದರೆ ಧನವನ್ನು ಆಕರ್ಷಿಸುವಂತಹ ರಾತ್ರಿ ಅಂತ. ಮಹಾಲಕ್ಷ್ಮೀ ದೇವಿ ಸಾಕ್ಷಾತ್ ಪ್ರಕಾಶಮಾನವಾಗಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗಳನ್ನು ಬೇಡಿಕೊಂಡರೆ ಅದನ್ನು ಈಡೇರಿಸುವಂತಹ ಬಹಳ ಪ್ರಶಸ್ತವಾದಂತಹ ದಿನ ಇದು. ಜೊತೆಗೆ ನೀವು ಯಾವುದಾದ್ರೂ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ಈ ವಸ್ತುಗಳನ್ನು ದೇವಿಗೆ ಅರ್ಪಿಸಿ ನೀವು ಏನಾದರೂ ಬೇಡಿಕೊಂಡ್ರೆ, ವ್ಯಾಪಾರದಲ್ಲಿ ಅಭಿವೃದ್ಧಿ, ವಿವಾಹದಲ್ಲಿ, ವಿದ್ಯಾಭ್ಯಾಸದಲ್ಲಿ ನೀವು ಬೇಡ್ಕೊಂಡಿರ್ತಕ್ಕಂಥ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಗೆ ಪ್ರಾಪ್ತಿಯಾಗೋ ದಿನ. ಹಾಗಾದರೆ ದೇವಸ್ಥಾನಕ್ಕೆ ಏನು ಕೊಡಬೇಕಪ್ಪ ಅಂದರೆ, ಬಳೆ, ಅರಿಶಿನ, ಕುಂಕುಮ, ಊದ್ಬತ್ತಿ, ಅಕ್ಕಿ ಇವೆಲ್ಲವನ್ನು ದಾನ ಮಾಡ್ಬೋದು. ಇದರಿಂದ ನಿಮ್ಮ ಸಂಪತ್ತು ಹೆಚ್ಚಾಗುತ್ತೆ. ಜೊತೆಗೆ ನೀವು ಒಂದು ಯಂತ್ರವನ್ನು ಡೌನ್ಲೋಡ್ ಅಥವಾ ಮಾಡ್ಕೊಳ್ಳಿ, ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಅಥವಾ ಬರ್ಕೊಳ್ಳಿ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪ ಜಪ ಮಾಡಿ ಮಹಾಲಕ್ಷ್ಮಿಯನ್ನು ನಿಮ್ಮ ಮನೆಯ ಬಾಗಿಲಿಗೆ ಬರಮಾಡಿಕೊಳ್ಳಿ. ವಿಶೇಷವಾಗಿ ಈ ಪೂಜೆಯನ್ನು ಸಂಜೆ ಮಾಡಿ. ಧನ್ಯವಾದಗಳು.